ಕನ್ನಡ, ಹಿಂದಿ, ಇಂಗ್ಲಿಷ್ ಅಂತ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲಿ ಕ್ರಿಯೇಟ್ ಆಗಿರೋ TOXIC ಸಿನಿಮಾದ Yash ಅವರ ಇಂಟ್ರಡಕ್ಷನ್ ಪಾರ್ಟ್ ಏನೋ ರಿಲೀಸ್ ಆಯ್ತು. ಬಟ್ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ Yash ಅವರು ಕೊಟ್ಟಂತ ಈ ಶಾಕ್ ತುಂಬಾನೇ ಸ್ಪೆಷಲ್ ಆಗಿದೆ. ಆಲ್ರೆಡಿ ಈ ಒಂದು ಇಂಟ್ರಡಕ್ಷನ್ ಪಾರ್ಟ್ ನ ನೀವು ನೋಡಿದ್ರೆ ಓಕೆ, ಇಲ್ಲ ಅಂದ್ರೆ ಒಂದ್ ಪುಟ್ಟ ಸಲಹೆ ಏನಪ್ಪಾ ಅಂದ್ರೆ ದಯವಿಟ್ಟು ಓಲ್ಡ್ ಕನ್ನಡ ಸಿನಿಮಾಗಳ ತರ ಇರ್ಬೋದು ಅಂತ ಟಿವಿಯಲ್ಲಿ ಮಾತ್ರ, ಅದರಲ್ಲೂ ಫ್ಯಾಮಿಲಿ ಮುಂದೆ ಅಂತೂ ಆನ್ ಮಾಡ್ಲೇಬೇಡಿ. ಯಾಕಂದ್ರೆ ಅಷ್ಟೊಂದು ಅಡಲ್ಟ್ ಸೀನ್ಗಳು ನಿಮ್ಮನ್ನ ಭಯ ಪಡಿಸುತ್ತೆ. ಇನ್ನ Yash ಅವರೇ ಬರ್ದಿರುವಂತಹ TOXIC ಹೆಸರೇ ಹೇಳೋ ತರ ತುಂಬಾ ಜನಕ್ಕೆ ವಿಷದ ಸ್ವರೂಪ ಅಂತಾನೆ ಅನಿಸ್ತಾ ಇದೆ. Yash ಅವರು ಈ ಸಿನಿಮಾದಲ್ಲಿ ಕೆಜಿಎಫ್ ಅಲ್ಲಿ ಕಾಣಿಸ್ಕೊಂಡಿರೋ ರಾಕಿ ಬಾಯ್ ಅಂತೂ ಅಲ್ವೇ ಅಲ್ಲ, ಇಲ್ಲಿ ಸ್ವಲ್ಪ ನಾಟಿ ಬಾಯ್ ಆಗಿ ಕಾಮ್ ಅಂಡ್ ಕೂಲ್ ಲುಕ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನ ಟ್ರೇಲರ್ ಅಲ್ಲಿ ಆ ಕಾರ್ಗಳು, ಆ ಸಿನಿಮಾಟೋಗ್ರಫಿ, ಎಡಿಟಿಂಗ್, ಸೌಂಡ್ ಎಫೆಕ್ಟ್ ಎಲ್ಲ ಯಾವ್ದೋ ಒಂದು ಹಾಲಿವುಡ್ ಸಿನಿಮಾನ ನೋಡ್ತಾ ಇದೀವೇನೋ ಅಂತ ಅನಿಸ್ತು. ಖಂಡಿತವಾಗಿ ಈ ಸಿನಿಮಾನ ಕೇವಲ ಕನ್ನಡ ಅಭಿಮಾನಿಗಳಿಗೆ ಅಲ್ಲದೆ ಫ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಎಲ್ಲೂ TOXIC ಸಿನಿಮಾದ ಕಥೆಯನ್ನು ಬಿಟ್ಕೊಟ್ಟೇ ಇಲ್ಲ. ಬದಲಿಗೆ ಅಭಿಮಾನಿಗಳಿಗೆ ಏನ್ ಗುರು ಅರ್ಥನೇ ಆಗ್ತಿಲ್ಲ ಅನ್ನೋ ರೇಂಜ್ಗೆ ಹುಳ ಅಂತೂ ಬಿಟ್ರು. ತುಂಬಾ ಜನಕ್ಕೆ ಈ ಹೊಸ ಅವತಾರ ಇಷ್ಟ ಆಗಿಲ್ದೇ ಇರ್ಬೋದು, ಆದ್ರೆ ಇದು ಸಾಮಾನ್ಯವಾದ TOXIC ಅಂತೂ ಅಲ್ಲ ಗುರು. ಇದು ಇಡೀ ವರ್ಲ್ಡ್ ಗೆ TOXIC ಆಗೋಕೆ ಹೊರಟಿರುವಂತಹ ಸಿನಿಮಾ ಆಗಿದೆ. ಸಾಲು ಸಾಲು ಮಲ್ಟಿ ಸ್ಟಾರ್ಗಳು, ಕ್ರೇಜಿ ಎಡಿಟಿಂಗ್, ವಿಜುವಲ್ ಎಫೆಕ್ಟ್ ಹಾಗೆ ನಮ್ಮ Yash ಅವರ TOXIC ಲುಕ್ ಅಂತೂ ಅಭಿಮಾನಿಗಳಿಗೆ ಹುಚ್ಚೆಬ್ಬಿಸಿದೆ. Yash ಅವರ ಮಾತುಗಳು ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದೆ, ಆದ್ರೆ ಅವರ attitude, crazy look, handsome hair ಎಲ್ಲಾ ಕೂಡ ಅವರನ್ನ ಪರ್ಫೆಕ್ಟ್ ಅಂಡರ್ ವರ್ಲ್ಡ್ ಡಾನ್ ತರ ಟ್ರೀಟ್ ಮಾಡಿಸ್ತಾ ಇದೆ. ಇನ್ನ ಈ ಸಿನಿಮಾದ ಪೋಸ್ಟರ್ ಗಳ ಬಗ್ಗೆ ಮಾತಾಡೋದಾದ್ರೆ ಹಲವಾರು ಜನ ಇವುಗಳನ್ನ TOXIC ಸಿನಿಮಾದ ಪೋಸ್ಟರ್ ಗಳಲ್ಲ ಯಾವ್ದೋ ಫ್ಯಾಷನ್ ಶೋ ಪೋಸ್ಟರ್ ಗಳಂತ ಕನ್ಫ್ಯೂಷನ್ ಅಲ್ಲಿ ಇದ್ರು. ಯಾಕಂದ್ರೆ ಎಲ್ಲಾ ಮಹಿಳಾ ಆಕ್ಟರ್ಗಳು ಗ್ಯಾಂಗ್ಸ್ಟರ್ ಲುಕ್ ಗೆ ಸೂಟ್ ಆಗೋ ತರ ಡ್ರೆಸ್ ಅಲ್ಲಿ ಕಾಣಿಸ್ಕೊಂಡಿದ್ರು. ರುಕ್ಮಿಣಿ ವಸಂತ ಅವರು ಕಾಂತಾರದಲ್ಲಿ ಸೀರೆಯುಟ್ಟು ನಾರಿ ಆದ್ರೆ TOXIC ಅಲ್ಲಿ ಶಾರ್ಟ್ ಡ್ರೆಸ್ ಹಾಕೊಂಡು ಗ್ಯಾಂಗ್ಸ್ಟರ್ ಅಂತಾನೆ ಹೇಳ್ಬೋದು. ನಯನ್ತಾರ, ತಾರಾ ಸುತಾರಿಯಾ, ಹುಮಾ ಕ್ಯುರೇಶಿ ಹಾಗೆ ರುಕ್ಮಿಣಿ ವಸಂತರಂತಹ ಸ್ಟಾರ್ ಆಕ್ಟರ್ ಗಳೆಲ್ಲ ಅಂಡರ್ ವರ್ಲ್ಡ್ ಗ್ಯಾಂಗ್ಸ್ಟರ್ ರೂಪದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನ Yash ಅವರು ಈ ಸಿನಿಮಾದಲ್ಲಿ ಜಾಸ್ತಿ ಫೈಟಿಂಗ್ ಸೀನ್ ಗಳಿಗೆ ಒತ್ತು ಕೊಡದೆ ಮೈಂಡ್ ಗೇಮ್ ಗೆ ಜಾಸ್ತಿ ಪ್ರಯೋಗ ಮಾಡಿದ್ದಾರೆ. ಕೆಜಿಎಫ್, ಕೆಜಿಎಫ್ ಚಾಪ್ಟರ್ ಟೂ ಗಳಂತಹ ಸಿನಿಮಾಗಳು ಮಾಸ್ ಆದ್ರೆ ಇದಂತೂ ಪಕ್ಕಾ ಕ್ಲಾಸಿ ಸಿನಿಮಾ ಆಗಿದೆ. ನೀವು ಆಲ್ರೆಡಿ ಈ TOXIC ಸಿನಿಮಾದ ವಿಷಾನ ಸೇವಿಸಿದ್ರೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ Yash ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಈ ಪ್ರಯತ್ನ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ಹೊಸ ಹೊಸ ವಿಡಿಯೋಗಳನ್ನ ಮಾಡೋಕೆ ನಮಗೂ ಸ್ವಲ್ಪ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈ ಹುಬ್ಬಳ್ಳಿ ಹುಡುಗ ಸುನಿಲನ್ನ ಮಿಸ್ ಮಾಡ್ಕೊಳ್ತಾ ಇರಿ. Take care.